ಹೆಚ್ಡಿಕೋಟೆ ತಾಲೂಕಿನ ದೇವಲಾಪುರ ಗ್ರಾಮದ ನಿವಾಸಿ ಪ್ರದೀಪ್ ಎಂಬುವರ ಪತ್ನಿ ಗೀತಾ 8 ತಿಂಗಳ ತುಂಬು ಗರ್ಭಿಣಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ತಾಲೂಕಿನ ದೇವಲಾಪುರ ಗ್ರಾಮದ ನಿವಾಸಿ ಪ್ರದೀಪ್ ಎಂಬುವರ ಪತ್ನಿ ಗೀತಾ ಅವರಿಗೆ ಗುರುವಾರ ಬೆಳಗಿನ ಜಾವ 4 ಗಂಟೆ ಸಮಯದಲ್ಲಿ ಹೆರಿಗೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಗೀತಾ ಅವರು ತಮ್ಮ ಪತಿ ಪ್ರದೀಪ್ ಅವರಿಗೆ ದೂರವಾಣಿ ಕರೆ ಮಾಡಿ ವಿಷಯ ತಿಳಿಸಿದ್ದಾರೆ. ತಕ್ಷಣ ಪ್ರದೀಪ್ ಅವರು ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿ ಕೋಟೆ ಸರ್ಕಾರಿ ಆಸ್ಪತ್ರೆಗೆ ಗೀತಾ ಅವರನ್ನು ಅವರ ತಂದೆ ತಾಯಿ ಕರೆದುಕೊಂಡು ಹೋಗಿದ್ದಾರೆ. ಆಸ್ಪತ್ರೆ ಒಳಗೆ ಕರೆದುಕೊಂಡು ಹೋದ ಸಂದರ್ಭದಲ್ಲಿ ವೈದ್ಯರು ಗರ್ಭಿಣಿ ಗೀತಾ ಅವರನ್ನು ತಪಾಸಣೆ ಮಾಡಿದ ಬಳಿಕ ಗೀತಾ ಅವರು ಸಾವನ್ನಪ್ಪಿದ್ದಾರೆ ಎಂದು ಡಾಕ್ಟರ್ ರಾಜಶೇಖರ್, ಅರವಳಿಕೆ ತಜ್ಞರಾದ ರಾಹುಲ್ ತಿಳಿಸಿದ್ದಾರೆಂದು ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸೋಮಣ್ಣ ತಿಳಿಸಿದ್ದಾರೆ.
ಈ ದಿನ ಬೆಳಗ್ಗೆ ನಮ್ಮ ದೇವಲಾಪುರ ಒಂದು 8 ತಿಂಗಳ ಗರ್ಭಿಣಿ ಬೆಳಗ್ಗೆ ಮನೆಯಲ್ಲೇ ಹೊಟ್ಟೆ ನೋವು ಅಂತ ಕಾಣಿಸ್ಕೊಂಡು ಬರಲಿಕ್ಕೆ ನಮ್ಮ ಹಾಸ್ಪಿಟ್ಲಿಗೆ 108ರಲ್ಲಿ ಬಂದಿದ್ದಾರೆ. ಬಂದಾಗ ಬರುವ ಮಾರ್ಗ ಮಧ್ಯದಲ್ಲಿ ತಾಯಿ ತೀರೋಗಿದ್ದಾರೆ. ತಾಯಿ ತೀರೋದಾಗ ಇಲ್ಲಿ ಬಂದು ನಮ್ಮ ಡ್ಯೂಟಿ ಡಾಕ್ಟ್ರು ಮತ್ತು ಇನ್ನೊಬ್ಬರು ಅಸಿಸ್ಟೆಂಟು ಎಲ್ಲ ಅದನ್ನ ರಿವೈವ್ ಮಾಡೋಕ್ಕೆ ನೋಡಿದ್ದಾರೆ. ಬಟ್ ಆದರೂ ತಾಯಿ ಮಗು ತೀರೋಗಿದ್ದು ಕಂಡು ಬಂದಿತ್ತು. ಕಂಡು ಬಂದ ಮೇಲೆ ಅದು ನಾವು ಆ್ಯಸ್ ಪರ್ ಲೀಗಲ್ ಪ್ರೊಸೀಜರ್ ಪ್ರಕಾರ ಎನಿ ಬ್ರಾಟ್ ಡೆಡ್ ತಂದಂಥದನ್ನ ಪೋಸ್ಟ್ ಮಾರ್ಟಮ್ ಮಾಡಿಸಿ ಆ ಸಾವಿಗೆ ನಿಖರವಾದ ಕಾರಣ ತಿಳ್ಕೊಳ್ಳಿಕ್ಕೆ ನಾವು ಒಂದು ಪ್ರಯತ್ನವನ್ನು ಮಾಡಿ ಅದನ್ನು ನಮ್ಮಲ್ಲಿ ಫೊರೆನ್ಸಿಕ್ ಎಕ್ಸ್ಪರ್ಟ್ ಇಲ್ಲದೆ ಇರೋದ್ರಿಂದ ನಾವು ಮೈಸೂರು ಕೇರ್ ಹಾಸ್ಪಿಟ್ಲಿಗೆ ಅಲ್ಲಿ ಎಕ್ಸ್ಪರ್ಟ್ ಜೊತೆ ಮಾತಾಡಿದಾಗ ಕಳಿಸ್ಕೊಡಿ ಅಂತ ಹೇಳಿದರು. ಆದರೆ ನಾವು ಅಲ್ಲಿ ಕಳಿಸಲಿಕ್ಕೆ ಎಲ್ಲ ಪ್ರಯತ್ನನೂ ಮಾಡ್ದೋ. ಕೊನೆಗೆ ಅವರು ಸಂಬಂಧಿಕರು ಹಾಗೂ ತಾಯಿ ಮತ್ತು ಅವ್ರ ತಂದೆ ನಮಗೆ ಅಲ್ಲಿ ಬೇಡ, ನೀವೇ ಮಾಡಿಕೊಡಿ ಅಂತ ಹೇಳಿದ್ದರಿಂದ ನಾವು ಇಲ್ಲಿ 3 ಜನ ಡಾಕ್ಟ್ರು ಒಗ್ಗಟ್ಟಾಗಿ ಅದನ್ನು ನಿಂತು ಇವಾಗ ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ನಾವು ಏರ್ಪಾಟು ಮಾಡ್ಕೊಂಡಿದ್ದೀವಿ.
ಅಲ್ಲ ಮತ್ತೆ ದಿನ.
ಡೀಟೇಲ್ ಆಗಿ ಆಗ್ಬೇಕಂದ್ರೆ ಫೊರೆನ್ಸಿಕ್ ಎಕ್ಸ್ಪರ್ಟ್ ಅಂತ ಇರ್ತಾರೆ. ಅವರು ಸಾಮಾನ್ಯವಾಗಿ ತಾಲೂಕು ಆಸ್ಪತ್ರೆಯಲ್ಲಿ ಇರಲ್ಲ, ಜಿಲ್ಲಾಸ್ಪತ್ರೆಯಲ್ಲಿ, ಮೆಡಿಕಲ್ ಕಾಲೇಜಲ್ಲಿ ಇರ್ತಾರೆ. ಅವರು ಮಾಡಿದಾಗ ನಿಮಗೆ ಸ್ವಲ್ಪ ಡೀಟೇಲ್ ಆಗಿ ಎಕ್ಸಾಮಿನೇಷನ್ ಆಗುತ್ತೆ, ಸಣ್ಣ ಪುಟ್ಟ ಫೈಂಡಿಂಗ್ಸ್ ಮಿಸ್ ಆಗಲ್ಲ. ಈಗ ನಾನೇನ್ ನೋಡ್ತೀನಿ, ನಾನು ಚಿನ್ನ ಚರ್ಮ ನೋಡ್ತೀನಿ, ಒಂದ್ ನಿಮಿಷ, ನಾನ್ ಚರ್ಮ ನೋಡ್ತೀನಿ, ಅವ್ರು ಜನರಲ್ ನೋಡ್ತಾರೆ, ಇವ್ರು ಹೆರಿಗೆ ನೋಡ್ತಾರೆ.
ನಿಮ್ಗೆ ಸರಿಯಾದ ನಿಖರವಾದ ಕಾರಣ
ನನ್ನ ಫೀಲ್ಡ್ ಅಲ್ಲಿ ನಾನು ಎಕ್ಸ್ಪರ್ಟ್, ಬೇರೆಯವ್ರ ಫೀಲ್ಡ್ ಅಲ್ಲಿ ನನಗೆ ಸೂಪರ್ಫಿಷಿಯಲ್ ಆಗಿ ಮೇಲ್ ಮೇಲ್ ಅಷ್ಟೇ ಮೇಲ್ಪತ್ರ ಗೊತ್ತಿರ್ತದೆ. ಮಾಮೂಲಿ ವಾರ ವಿಷ ಕುಡ್ದವ್ರು, ನೀರಿಗೆ ಬಿದ್ದವ್ರದ್ದು ನಮ್ಗೆ ಗೊತ್ತು, ನಾವು ಮಾಡ್ತೀವಿ. ಆದ್ರೆ ಒಬ್ಳು ಹೆಣ್ಮಗಳು ಪ್ರೆಗ್ನೆಂಟ್ ಅಲ್ಲಿ ಸತ್ತೋಗ್ಬಿಟ್ಟಿದ್ದಾಳೆ, ಅದ್ರ ಸುತ್ತ ಸ್ವಲ್ಪ ಅನುಮಾನ ಇದೆ ಅಂತ ಅಂದಾಗ ನಾವು ಯಾವಾಗ್ಲೂ ಸ್ವಲ್ಪ ಅದ್ರ ಸಬ್ಜೆಕ್ಟ್ ಅಲ್ಲೇ ಎಕ್ಸ್ಟ್ರಾ ಓದ್ಕೊಂಡಿರೋರು, ದಿನ ದಿನ ಅದೇ ಕೆಲಸ ಮಾಡೋರ್ ಕೈಲಿ ಮಾಡಿಸ್ಕೊಂಡಾಗ ನಿಮಗೆ ಯಾವ ಅನುಮಾನನೂ ಕೊನೆಯಲ್ಲಿ ಉಳಿಯಲ್ಲ, ಸರಿಯಾಗಿ ಇತ್ಯರ್ಥ ಆಗುತ್ತೆ. ಇಲ್ಲಾಂದ್ರೆ ಅಯ್ಯೋ ನಾವು ನೋಡ್ಬೋದಿತ್ತೇನೋ ಮಾಡ್ಬೋದಿತ್ತೇನೋ ಅಂದ್ರೆ ನಾಳೆ ಕಳೆದ್ಮೇಲೆ ಮಣ್ಣು ಮಾಡದ್ಮೇಲೆ ಸುಟ್ಟಾಕಿದ್ಮೇಲೆ ಮಾಡಕ್ಕಾಗಲ್ಲ. ಮಾಡ್ಬೇಕಾ ಏನು ಅಂತಂದ್ರೆ ಡಿಸೈಡ್ ಮಾಡ್ಕೊಂಡು ಬೇಗ ಹೋಗ್ಬೇಕು. ಏನ್ ಮಾಡ್ತೀವಿ ಹೇಳಿ? ಅನುಮಾನ ಬಗೆಹರಿಸ್ಕೋಬೇಕು ಅಂದ್ರೆ.
ಇಲ್ಲ ಬಿಡಿ ಮೇಡಮ್, ನಾನು ಬೆಳಗ್ಗೆ.
ನಾನು ನೋಡಿದ್ನಲ್ಲ, ಅಲ್ಲಿ ಆಂಬುಲೆನ್ಸಲ್ಲಿ ಮಾತಾಡ್ದೆ ಅಷ್ಟೇ. ಬಂದಾಗ ಮಾತು.
ಈಗ ನಿಮ್ಗೇನು ಆತರ ಅನುಮಾನ ಅದು ಏನು ಇಲ್ವಾ?
ಏನಿಲ್ಲ, ನಾನು ಅನುಮಾನ ಏನಿಲ್ಲ. ಇಲ್ಲೇ ಓಪನ್ ಮಾಡಿ ಇದು ತಗೊಂಡು.
ಬಳಿಕ ಚರ್ಮರೋಗ ತಜ್ಞರಾದ ಡಾಕ್ಟರ್ ಸಹನಾ ಹಾಗೂ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಪೂರ್ಣಿಮಾ ಅವರು ಗೀತಾ ಅವರ ಮೃತದೇಹವನ್ನು ಮೈಸೂರಿನ ಕೆಆರ್ ಆಸ್ಪತ್ರೆಯಲ್ಲಿರುವ ನ್ಯಾಯವಿಜ್ಞಾನ ತಜ್ಞರ ಬಳಿ ಮರಣೋತ್ತರ ಪರೀಕ್ಷೆ ಮಾಡಿಸಿದ್ರೆ ಸಾವಿನ ನಿಖರ ಸತ್ಯಾಂಶ ತಿಳಿಯುತ್ತದೆ ಎಂದು ಮನವೊಲಿಸಿದರು. ಕುಟುಂಬಸ್ಥರು ನಾವು ಮೈಸೂರಿಗೆ ಕರೆದೊಯ್ಯಲು ಸಿದ್ಧರಿಲ್ಲ, ನಮಗೆ ಸಾವಿನ ವಿಚಾರದಲ್ಲಿ ಯಾವುದೇ ಸಂಶಯ ಇರುವುದಿಲ್ಲ, ನಮಗೆ ಇಲ್ಲೇ ಮರಣೋತ್ತರ ಪರೀಕ್ಷೆ ಮಾಡಿ ನಮಗೆ ಮೃತದೇಹವನ್ನ ನೀಡಿ ಎಂದು ಪಟ್ಟು ಹಿಡಿದಿದ್ರು. ಅದಕ್ಕೆ ವೈದ್ಯರುಗಳು ಕುಟುಂಬದವರ ಒಪ್ಪಿಗೆ ಮೇರೆಗೆ ಮರಣೋತ್ತರ ಪರೀಕ್ಷೆಯನ್ನ ಕೋಟೆ ಆಸ್ಪತ್ರೆಯಲ್ಲಿ ನೆರವೇರಿಸಿದರು. ಕುಟುಂಬಸ್ಥರಿಗೆ ಮೃತದೇಹವನ್ನು ಹಸ್ತಾಂತರಿಸಿದರು. ಈ ಸಂದರ್ಭ ತಹಶೀಲ್ದಾರ್ ಶ್ರೀನಿವಾಸ್ ಇದ್ದರು. ಈ ಸಂಬಂಧ ಸರಗೂರು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. TV1 news, Beechanahalli Manju, HD Kote.